ಇವತ್ತಿಗೂ ನಿಮ್ಮ ತಾಯಿಗೆ ನೀವು ಖುಷಿ ಪಡಿಸ್ಬೇಕು ಅಂದ್ರೆ ಅವಳಿಗೆ ಏನಿಲ್ಲ, ನೀವು ಯಾವ ಒಂದು ಸಾಧನೆ ಮಾಡ್ತೀರಲ್ಲ, ಸಾಧನೆ ಅಂದ್ರೆ ಒಂದು ಎಕ್ಸಾಮ್ ಅಂತ ಅನ್ಕೊಳ್ಳೋಣ. ಆ ಎಕ್ಸಾಮ್ ಪಾಸ್ ಮಾಡಾದ್ಮೇಲೆ ಅವಳ ಮುಂದೆ ಹೋಗ್ಬಿಟ್ಟು ನೀವು ಅಮ್ಮ ನಿನ್ನಿಂದ ಆಯ್ತು ಅಂತ ಹೇಳಿ ಅವಳ ಕಾಲಿಗೆ ಬಿದ್ಬಿಟ್ರೆ ಅವಳ ಜೀವನ ಪಾವನ, ಅವಳಿಗೆ ಬೇರೆ ಏನು ಬೇಡ. ಅಷ್ಟನ್ನ ನೀವು ಮರಿಬಾರ್ದು. ಯಾವಾಗಾದ್ರೂ ನಿಮ್ಗೆ ಅನ್ಸುತ್ತೆ, ಓದಿದ್ ಏನಿದೆ, ಹತ್ತಾನೆ ಇಲ್ಲ, ಆಗ್ತಾನೆ ಇಲ್ಲ, ಎಷ್ಟು ಎಕ್ಸಾಮ್ ಬರೆದ್ರು ನನ್ಗೆ ಪಾಸ್ ಆಗ್ತಾ ಇಲ್ಲ, ಅದು ಇದು ಅಂತ ನಿಮಗೆ ಆ ನೋವು ಕಾಡುತ್ತೆ. ಕಾಡುವಾಗ ನಿಮ್ಮ ತಂದೆ ತಾಯಿಯವರ ಮುಖವನ್ನ ಜ್ಞಾಪಿಸ್ಕೊಳ್ಳಿ. ನಮಗೂ ಆಗಿತ್ತು, ನಾವು ಎಷ್ಟೋ ಎಕ್ಸಾಮಲ್ಲಿ ನಮಗೂ ಪಾಸ್ ಆಗ್ಲಿಲ್ಲ, ನಾವು ಫೇಲ್ ಆದ್ವಿ, ಥೂ ಏನಪ್ಪಾ ಇದು ಅಂತ ನಮಗೂ ಅನ್ಸಿತ್ತು. ಆದ್ರೆ ಆ ಟೈಮಲ್ಲಿ ಏನ್ ನಮ್ಮ ಕೈ ಹಿಡ್ದಿದ್ದು? ನಮ್ಮ ಕೈ ಹಿಡ್ದಿದ್ದು ನಮ್ಮ ತಂದೆ ತಾಯಿಯವರ ಒಂದು ಆಶೀರ್ವಾದ. ಏನಿಲ್ಲ, ನನಗೆ ಯಾವಾಗ ಬೇಜಾರಾದಾಗ ಹೋಗ್ಬಿಟ್ಟು ನಮ್ಮ ತಾಯಿ ಮಡಿಲಲ್ಲಿ ಒಂದು ಅರ್ಧ ಗಂಟೆ ಮಲ್ಕೊಂಡ್ಬಿಡ್ತಿದ್ದೆ. ಏನಾದ್ರು ಆಗಿರಲಿ, ಅವಳು ಏನು ಕೇಳ್ತಾ ಇರ್ಲಿಲ್ಲ. ಅವಳು ಅವಳ ಪಾಡಿಗೆ ಅವಳು ಕೆಲಸ ಮಾಡೋಳು. ಅವಳೇನು ನನಗೆ ಏನಾಯ್ತು ಅದು ಇದು ಏನು ಹೇಳ್ತಾ ಇರ್ಲಿಲ್ಲ. ಅವಳು ಸುಮ್ಮನೆ ತಲೆ ಸವರೋಳು, ಬೇರೆ ಏನು ಮಾಡ್ತಾ ಇರ್ಲಿಲ್ಲ. ನನ್ನ ತಲೆಯನ್ನ ಸವರೋಳು, ಸಾಕು. ಇದಕ್ಕಿನ್ನ ನಿಷ್ಕಲ್ಮಶ ಪ್ರೀತಿ ಎಲ್ಲಿ ಸಿಗುತ್ತೆ? ಆ ಅರ್ಧ ಗಂಟೆ ಆಗಿದ ತಕ್ಷಣ ಮತ್ತೆ ನಾವು ಬ್ಯಾಕ್ ಟು ಬೇಸ್, ನಡಿ ಹೊಡಿ ನೋಡೋಣ, ಅದು ಆಗ್ಲೇ ಬಿಡ್ಲಿ, ಇದೋ ನಾನು ಇಲ್ಲ ಎಕ್ಸಾಮ್, ಎರಡರಲ್ಲಿ ಒಂದು, ಇಬ್ಬರಲ್ಲಿ ಒಬ್ರು ಉಳಿಬೇಕು. ಆ ರೀತಿ ಒಂದು ಕಿಚ್ಚು ಆ ತಾಯಿ ನಿಮ್ಗೆ ಕೊಡ್ತಾಳೆ. ಇದನ್ನ ಮರಿಬೇಡಿ. ನಾನು ಎಲ್ಲಿ ಹೋದ್ರೂ ಈ 5 ವಿಚಾರಗಳ ಬಗ್ಗೆ ಮಾತಾಡ್ತೀನಿ, ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತೀನಿ. ಬಟ್ ನೀವು ನಾನು ಯಾವುದೇ ಒಂದು ಸ್ಪೀಚ್ ನೋಡಿದ್ರು ಈ 5 ಪಾಯಿಂಟ್ಸ್ ಏನ್ ಮಾತಾಡಿದ್ದೀನಲ್ಲ, ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ, and I always end with parents. ನಾನು ಕೊನೆಯದಾಗಿ ಬರೋದೇ ತಂದೆ ತಾಯಿಯವರು. ಯಾಕಂದ್ರೆ ನಾವೆಲ್ಲ ಬೇರೆ ಹೇಳ್ತೀವಿ, ಇದು ಒಂದನ್ನ ಎಲ್ಲೋ ಮರ್ತು ಬಿಡ್ತೀವಿ ಕೆಲವು ಸರ್ತಿ, ಮರಿಬೇಡಿ. ಈ ದಿನ you have a wonderful array of experts here. You have our CEO Saab who has worked for 10 years in the finance industry, and then he has worked in India, London, he's worked everywhere and he's come back. He's doing a fantastic job. Now, Jescom Ali, he's made a revolution and then he's come here. And apart from that, now probationer, she is also a wonderful speaker. She will also tell you things which will definitely help you in cracking the exam. ನಾವೆಲ್ಲ ಒಂದ್ ಸ್ವಲ್ಪ ಡೈನೋಸರ್ ಆಗ್ಬಿಟ್ಟಿದೀವಿ. ನಾವು ಹೇಳೋದು ಅಷ್ಟು ಈ ಒಂದು ಕರೆಂಟ್ ಕ್ರೌಡ್ಗೆ, ಕರೆಂಟ್ ಎಕ್ಸಾಮ್ಗೆ ಅಷ್ಟು ಮಾನ್ಯತೆ ಇರುತ್ತೋ ಇಲ್ವೋ ನಾವು ಹೇಳೋದಕ್ಕೆ ಬರೋದಿಲ್ಲ. ಇವ್ರು ಮೊನ್ನೆ ಮೊನ್ನೆ ಎಕ್ಸಾಮ್ ಕ್ಲಿಯರ್ ಮಾಡಿದ್ದಾರೆ. ಸೊ ಇವ್ರು ನಿಮ್ಗೆ ಇನ್ನೂ ಹೆಚ್ಚು ವಿಚಾರಗಳನ್ನ ಹೇಳ್ತಾರೆ. ಹಾಗೆ ನಮ್ಮ ಇಬ್ರು ಮಂಜುನಾಥ್ ಸ್ಕ್ವೇರ್ ಇದ್ದಾರೆ.
ಇಬ್ರು ಮಂಜುನಾಥ್ಗಳಿದ್ದಾರೆ. ಸೊ ಮಂಜುನಾಥ್ ಸ್ಕ್ವೇರ್ ಅಂತ ಕರಿತೀನಿ ನಾನು. ಇಬ್ರು ಕೂಡ they are wonderful speakers. And they ಇನ್ನೂ ಒಂದು ಅವರ ಅನುಭವ ಇದೆಯಲ್ಲ, ಅನುಭವದ ಮುಂದೆ ಬೇರೆ ಏನು ಬರೋದಿಲ್ಲ. ಸಿಂಪಲ್, ನಾನು ನಿಮಗೆ ಹೇಳ್ತೇನೆ, ಅವ್ರ ಅನುಭವದಲ್ಲಿ ಈ ತರ ಅವರು ಎಷ್ಟು ಜನ ಮಾತಾಡ್ಸಿರ್ಬೋದು ನೀವು ಯೋಚನೆ ಮಾಡಿ. ಅವ್ರದ್ದೊಂದು YouTube channel, he have lakhs of followers, crores of people would have seen. So automatically he has experience. ಆ ಎಕ್ಸ್ಪೀರಿಯನ್ಸ್ ಇಂದ ನಿಮಗೆ ಹಲವಾರು ವಿಚಾರಗಳನ್ನ ಹೇಳ್ತಾರೆ. ಆ ಹೇಳೋ ಕಿವಿ ಮಾತುಗಳನ್ನ ನೀವು ದಯವಿಟ್ಟು, ನಾನು ಎಲ್ಲರಿಗೂ ಹೇಳೋದು, ಒಂದು ಪುಸ್ತಕ ಹಿಡ್ಕೊಂಡ್ ಬನ್ನಿ ಅಂತ ಬರ್ಕೋಬೇಕು ನೀವು. ಇಂಥ ಜಾಗಕ್ಕೆಲ್ಲ ಬಂದಾಗ ಸಣ್ಣ ಪುಸ್ತಕ ನೀವು ಬರ್ದು, you should always keep. ಎಷ್ಟು ಜನ ಪುಸ್ತಕ ತಂದಿದ್ರ ಇಲ್ಲಿ? ಎಷ್ಟು ಜನ ಬರ್ಕೊಂತಿದ್ದೀರಾ? Very happy. ಏ ಕಲ್ತ್ಕೊಳ್ರಪ್ಪ, ನೋಡಿ ಅಲ್ಲಿ ನೋಡಿ, ಇದಕ್ಕೆ ಅವರೆಲ್ಲ ಪಾಸ್ ಆಗೋದು, ನಾವು ಪಾಸ್ ಆಗೋದಿಲ್ಲ, ಎಲ್ಲ ಹಿಂದೆ ಉಳ್ಕೊಂತೀವಿ. ನೀವು ಕೂಡ ಎಲ್ಲ ನೀವು ಮೆಂಟಲ್ ನೋಟ್ ಏನೂ ಆಗೋದಿಲ್ಲ. ದಯವಿಟ್ಟು ಒಂದು ಪುಸ್ತಕವನ್ನ ತೆಗೆದು ಪುಸ್ತಕದಲ್ಲಿ ಬರೆಯೋ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಅವ್ರು ಏನೇನು ಹೇಳ್ತಾರೆ ಇಲ್ಲಿ ಹಲವಾರು ವಿಚಾರ, 2 IAS, ಒಂದು IPS and professors, army and ಎಲ್ಲ ಡಿಪಾರ್ಟ್ಮೆಂಟ್ ಇಂದಾನು ಬಂದಿದ್ದಾರೆ. ಅವ್ರು ಎಲ್ಲ ಅವರವರ ಫೀಲ್ಡ್ ಅಲ್ಲಿ ಏನೇನ್ ಮಾಡ್ಬೋದು ಅದ್ರ ಬಗ್ಗೆ ಎಲ್ಲ ನಿಮ್ಗೆ ವಿಚಾರವನ್ನ ತಿಳಿಸ್ತಾರೆ. ಕೊನೆಯದಾಗಿ ನಾನು ನಿಮ್ಗೆಲ್ಲರೂ ಒಂದು ಮಾತು ಹೇಳ್ಬಿಟ್ಟು ನನ್ನ ಒಂದು ಭಾಷಣವನ್ನ ಮುಗಿಸ್ತೀನಿ. ಎಲ್ಲರೂ ನಾನು ಕೇಳ್ತೀನಿ, ನಿನಗೆ ಏನ್ ಸಂಪಾದನೆ ಮಾಡ್ಬೇಕು, ಏನ್ ಸಂಪಾದನೆ ಮಾಡ್ಬೇಕು ಅಂದ್ರೆ ಒಬ್ಬ ಹೇಳ್ತಾನೆ, ಇಲ್ಲ ನನಗೆ ಇದು ಬೇಕು, ಏನು ದುಡ್ಡು ಬೇಕು. ಇನ್ನೊಬ್ಬ ಹೇಳ್ತಾನೆ, ಇಲ್ಲ ನಂಗೆ ಗೋಲ್ಡ್ ಬೇಕು, ಇಲ್ಲ ನಂಗೆ ಹೆಸರು ಬೇಕು, ಇಲ್ಲ ನಂಗೆ ಅದು ಬೇಕು, ಇದು ಮನೆ ಮಠ ಮನೆ ಹೊಲ ಎಲ್ಲ ಬೇಕು ಅಂತಾನೆ ಅವನು. ಆದ್ರೆ ನಮಗೆ ಕೇಳಿದ್ರೆ, ನಾನು ಚಿತ್ರದುರ್ಗದ ಹುಡುಗ, ನಾನು ಚಿತ್ರದುರ್ಗದ ಹುಡುಗ, ನಮ್ಮ ನಾಡನ್ನ ಕೋಟೆ ನಾಡು ಅಂತ ಕರೀತಾರೆ. ಯಾಕಂದ್ರೆ ಚಿತ್ರದುರ್ಗದ fort is one of the most complicated and the safest forts in the entire country back in then. ಆ ಟೈಮಲ್ಲಿ. ಯಾಕಂದ್ರೆ 7 ಸುತ್ತು ಇತ್ತು. ನೀವು ಆ ಕೋಟೆ ಭೇದಿಸ್ಬೇಕು ಅಂದ್ರೆ 7 ಸುತ್ತನ್ನ ಪಾರ್ ಮಾಡಿ ಬರ್ಬೇಕಿತ್ತು. ಅದಕ್ಕೋಸ್ಕರನೇ 5ರಲ್ಲಿ 4 ಸರ್ತಿ ಫೇಲ್ ಆದ ಅವನು, ಆಗ್ಲಿಲ್ಲ ಅವನಿಗೆ. ಆಮೇಲೆ in the end he was able to do it. But still ನಾವು ಕೋಟೆಯನ್ನ ಹಿಂದೆ ಯಾಕೆ ಕಟ್ಟಿಸ್ತಾ ಇದ್ವಿ? ಇವಾಗ ಸಪೋಸ್ ಕೋಟೆಯನ್ನ ಹಿಂದೆ ನಾವು ಏನಕ್ಕೆ ಕಟ್ಟಿಸ್ತಾ ಇದ್ವಿ? ನಮ್ಮ ರಕ್ಷಣೆಗಾಗಿ. ಶತ್ರುಗಳನ್ನ ದೂರ ಇಡೋದಕ್ಕೆ ಅನ್ಬೇಡಿ ಯಾವತ್ತು. ನೀವು ಬೇರೆಯವ್ರು ನೋಡಿ, ನಮ್ಮನ್ನ ನಾವು ನೋಡ್ಕೋಬೇಕು ಫಸ್ಟು. ನಮ್ಮ ರಕ್ಷಣೆಗಾಗಿ ನಾವು ಮಾಡ್ಕೊಂಡಿದ್ದು ಎನಿ ಒಂದು ಕೋಟೆನ ನಾವು ಕಟ್ಕೊಂಡಿರೋದು ನಮ್ಮ ರಕ್ಷಣೆಗಾಗಿ, ಕರೆಕ್ಟಾ? ಇವಾಗ ಅಂದಿನ ಕಾಲದಲ್ಲಿ ಅವರು ಈ ಒಂದು ಕಲ್ಲು ಮಣ್ಣು ಯೂಸ್ ಮಾಡಿ ಫೋರ್ಟ್ನ ಮಾಡ್ತಾ ಇದ್ರು, ಕೋಟೆಯನ್ನ ಕಟ್ಕೊಂತ ಇದ್ರು. ಈಗಿನ ದಿನ ಕೋಟೆ ಕಟ್ಕೊಳ್ಳೋಕೆ ಆಗತ್ತಾ? ಆಗತ್ತೆ. ಯಾವ ತರ ಕೋಟೆ ಕಟ್ಕೋಬೇಕು?
ಜ್ಞಾನದ ಕೋಟೆಯನ್ನು ಕಟ್ಕೊಳ್ಳಿ. ನೀವು ಜ್ಞಾನದ ಕೋಟೆ, ವಿದ್ವತ್ತಿನ ಕೋಟೆ. ಆ ಕೋಟೆನ ಯಾವನ್ ಬಂದ್ರು ಭೇದಿಸೋದಕ್ಕಾಗೋದಿಲ್ಲ. ನಿಮ್ಮ ಹತ್ರ ದುಡ್ಡಿದ್ರೆ ಒಬ್ಬ ಬಂದು ಕಿತ್ಕೊಂಡು ಹೋಗ್ಬೋದು, ನಿಮ್ಮ ಹತ್ರ ಹೆಸರಿದ್ರೆ ಇನ್ನೊಬ್ಬ ಬಂದು ಮಸಿ ಬಳಿಬೋದು, ನಿಮ್ಮ ಹತ್ರ ಮನೆ ಇದ್ರೆ ಯಾರೋ ರೇಡ್ ಮಾಡಿ ತಗೊಂಡು ಹೋಗ್ಬೋದು. ಆದರೆ ನಿಮ್ಮ ಹತ್ರ ಜ್ಞಾನ ಇದ್ರೆ ಬ್ರಹ್ಮ ಬಂದ್ರು ಅದನ್ನ ತಗೊಂಡು ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕೇನೆ ನೀವು ಎಲ್ಲರೂ ಕೂಡ ಜ್ಞಾನದ ಕೋಟೆಯನ್ನ ಕಟ್ಕೊಳ್ಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಯಾವ ಕೋಟೆಯನ್ನ ಕಟ್ಕೋಬೇಕು? ಜ್ಞಾನದ ಕೋಟೆಯನ್ನ. ನೀವು ಎಲ್ಲಿ ತನಕ ಜ್ಞಾನ ನಿಮ್ ಜೊತೆ ಇರುತ್ತೆ, ಯಾರು ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ತನಕ ಜ್ಞಾನ ಇರೋದಿಲ್ಲ, ಅವನೊಂದ್ ಹೇಳ್ತಾನೆ ಇವನೊಂದ್ ಹೇಳ್ತಾನೆ, ಅದು ಸರಿನಾ ಇದು ಸರಿನಾ, ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ, ಇದೇ ಆಗ್ಬಿಡುತ್ತೆ ನಿಮ್ಗೆ.
ಬರವಲ್ದದು.
ಅದಕ್ಕೋಸ್ಕರನೇ ಅಂತಿಮವಾಗಿ ನೀವು ಎಲ್ಲರೂ ಒಂದು ಜ್ಞಾನದ ಕೋಟೆಯನ್ನ ಕಟ್ಕೋತೀರಾ ಅನ್ನೋ ಭರವಸೆಯಿಂದ ಕಟ್ಕೋತೀರೋ ಇಲ್ಲೋ? ಎಲ್ಲಿ ಅವಾಗಲೇ ಗುಡ್ ಮಾರ್ನಿಂಗ್ ಎಷ್ಟು ಚೆನ್ನಾಗಿ ಹೇಳಿದ್ರೆ ಇವಾಗ ಏನಾಯ್ತು ನಿಮ್ಗೆ? ಕಟ್ಕೋತೀರೋ ಇಲ್ಲೋ? ಕಟ್ಕೋತೀರೋ ಇಲ್ಲೋ? ಎಸ್, ನೀವು ಜ್ಞಾನದ ಕೋಟೆಯನ್ನ ಕಟ್ಕೊಂತೀರಾ ಅನ್ನೋ ಒಂದು ವಿಶ್ವಾಸದಿಂದ ಮತ್ತೊಮ್ಮೆ ನಾನ್ ನಿಮಗೆ ಎಲ್ಲರೂ ಕಂಡ್ರು, ನೀವು ಯಾವ್ದಾದ್ರೂ ಒಂದು ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಯಾವ್ದಾದ್ರು ಒಂದು ಹುದ್ದೆಗೆ ಹೋಗಿ ನೀವು ನನ್ನನ್ನ ಎಲ್ಲೇ ಕಂಡ್ರು ದಯವಿಟ್ಟು ಬಂದು ನನ್ನನ್ನ ಮಾತಾಡಿಸಿ, ನನಗೆ ಹೇಳಿ, ಇಲ್ಲ ಸರ್ ಆ ದಿನ ನೀವು ಅಲ್ಲಿ ನಾವು ಬಂದಿದ್ವಿ, ನೀವು ಮಾತಾಡಿದ್ರಿ, CEO ಸಾಹೇಬರು ಮಂಜುನಾಥ್ ಅವರು ಎಲ್ಲರೂ ಇದ್ರು, ಆ ದಿನ ಆದ್ಮೇಲೆ ನಾವು ಹೋಗ್ಬಿಟ್ಟು ಎಕ್ಸಾಮ್ ಬರ್ದೆ, ಪಾಸ್ ಆದೆ, ಇವಾಗ ಇಲ್ಲಿ ಅಲ್ಲಿ ಎಲ್ಲಿ ಇಲ್ಲಿ ಎಲ್ಲೋ ಕೆಲಸ ಮಾಡ್ತಾ ಇದ್ದೀನಿ. ಈ ವಿಚಾರ ಹೇಳಿ ಕೊನೆಯದಾಗಿ ಸರ್ ಮೊದಲು ಒಳ್ಳೆ ಮನುಷ್ಯನಾಗ್ತೀನಿ ಅಂತ ಹೇಳಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನೀವೆಲ್ಲರೂ ಹೇಳೇ ಹೇಳ್ತೀರಾ ಅನ್ನೋ ಭರವಸೆ ಕೂಡ ನನಗಿದೆ. ಈ ಒಂದು ಮಾತಿನಿಂದ ಇಷ್ಟೊತ್ತು ನೀವೆಲ್ಲರೂ ಮುಕ್ತರಾಗಿ ನಾವು ಹೇಳಿರೋ ವಿಚಾರಗಳನ್ನ ಕೇಳಿದೀರಾ. I hope ಈ 1000 ಜನದಲ್ಲಿ ಎಲ್ರಿಗೂ ನಮ್ಮ ಜ್ಞಾನದೇವಿ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ, ನಿಮ್ಮ ತಂದೆಯ ತಾಯಿಯವರ ಆಶೀರ್ವಾದವನ್ನ ಪ್ರತಿದಿನ ಪಡ್ಕೊಳೋದನ್ನ ಮರಿಬೇಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.